ಸಿದ್ಧತೆ ಮಾಡ್ಕೊಳ್ಳಿ ಅಂತೇಳಿ. ಅದೇ ಪ್ರಕಾರ ನಾವು ಈ ಒಂದು ಹಂತದಲ್ಲಿ ನಾವು ಕೆಲವೊಂದು ರೋಡ್ಗಳನ್ನ ಒನ್ ವೇ ಮಾಡಬೇಕು ಅಂತ ಪ್ರಾಯೋಗಿಕವಾಗಿ ಪ್ರಯತ್ನ ಮಾಡಿದ್ವಿ. ಏನಂತಂದ್ರೆ, ಈಗ ಎಕ್ಸಾಂಪಲ್ಲು KB circle ಮಧ್ಯಭಾಗ ಅನ್ಕೊಳ್ಳಿ. ಈಗ KB ಸರ್ಕಲಿಂದ ಟುವರ್ಡ್ಸ್ ವಿವಿ ಬಡಾವಣೆಗೆ ಹೋಗ್ತೀವಿ. ವಿವಿ ಬಡಾವಣೆಗೆ ಹೋಗುವಾಗ ಫಸ್ಟ್ ಏನು ಗಂಗಮ್ಮಗುಡಿ ರೋಡ್ ಇದೆ, ಅಲ್ಲಿ ಲೆಫ್ಟ್ ಟರ್ನ್ ಮಾಡ್ಕೋತೀವಿ. ಅದು ಒನ್ ವೇ, ಏನು ವಿವಿ ಬಡಾವಣೆ ಹೋಗೋದಕ್ಕೆ. ಅಲ್ಲಿ ಅಂದ್ ಮುಂದೆ ಹೋಗ್ಬಿಟ್ಟು ಓಂಸಿ ಸರ್ಕಲ್, ಓಂಸಿ ಸರ್ಕಲ್ ಹೋಗಿ ವಾಪಸ್ಸು ತಿರ್ಗಾ ಮೋರ್ ಸರ್ಕಲ್ಗೆ ವಾಪಸ್ ಬರ್ತೀವಿ. ಇದು ಒಂದಾಯ್ತು. ಆಮೇಲೆ ವಾಪಸ್ಸು ಒಂದು ಬಂದು ಮತ್ತೆ ಟೌನ್ ಕಡೆಗೆ ಮತ್ತೆ ಲೆಫ್ಟ್ ಇದು ಕಡೆ ಹೋಗ್ಬೋದು, ಆ ಸಿಟಿ ಟೌನ್ ರೋಡ್ ಮಾತ್ರ. ಇಲ್ಲಿ ನಮ್ಮ IB circle ಇದೆಯಲ್ಲ, IB circle ಏನ್ ಲೆಫ್ಟ್ ನಮ್ಮ ಸ್ಟೇಷನ್ ಕಡೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಲೆಫ್ಟ್ಗೆ ಇದಕ್ಕೆ ಹೋಗ್ತೀವಿ, ಸೂಲಿಬೆಲೆ ಕಡೆ. ನಾವು ಇದಕ್ಕೆ ಹೋಗ್ತೀವಿ, KB circle ಕಡೆ ಬರ್ತೀವಿ. ಅದು ಟೂ ವೇಸ್ ಇದೆ ಆಕ್ಚುಲಿ ಸರ್ವಿಸ್ ರೋಡ್. ಅದನ್ನ ಟೂ ವೇ ಬೇಡ, ಎರಡು ಜಾಮ್ ಆಗ್ತದೆ. ಇದು ಒನ್ ವೇ, ಒಂದು ಸರಿ ಹಿಂಗ್ ಹೋಗೋದು ಹೊರಗಡೆ. ಅಂದ್ರೆ ಬೆಂಗಳೂರು ಕಡೆಯಿಂದ ಬಂದು ನಾವು ಟುವರ್ಡ್ಸ್ ಕಡೆಯಿಂದ ಬರ್ತೀವಿ, ಬೆಂಗಳೂರಿಂದ ಬಂದು KB circle ಕಡೆ ಒನ್ ವೇ ಹೋಗ್ತೀವಿ. ಹೋಗ್ಬಿಟ್ಟು ಲೆಫ್ಟ್ ನಾವು ಇದಕ್ಕೆ ಹೋಗ್ತೀವಿ, ಕೆ ರೋಡ್ಗೆ ಹೋಗ್ತೀವಿ. ಅಲ್ಲಿ ಅಗೈನ್ ಲೆಫ್ಟ್ ಇದೆ ನೋಡಿ, ಚಿಕ್ಕೇಗೌಡ ಚೌಟ್ರಿ ಇದೆಯಲ್ಲ ರೋಡ್ದು, ಅದನ್ನ ವಾಪಸ್ಸು ಲೆಫ್ಟ್ ಒನ್ ವೇ ಬರುವಂತ ಪ್ಲಾನ್ ಮಾಡಿದ್ವಿ. ವಾಪಸ್ ಅದು ಒನ್ ವೇ ಬಂದು ಮತ್ತೆ ಸೂಲಿಬೆಲೆಗೆ ರೋಡ್ಗೆನೇ ಕನೆಕ್ಟ್ ಆಗ್ತದೆ. ಮತ್ತೆ ಕೆ ಅಲ್ಲಿಂದ ಜೆ, ಇಲ್ಲಿಂದ ಮತ್ತೆ KB J circle ಹೋಗಿ ಏನ್ ಬೈರೇಗೌಡ ಪೆಟ್ರೋಲ್ ಬಂಕ್ ರೋಡ್ ಏನಿದೆ ಅದು ಟೂ ವೇನೇ ಇರ್ತದೆ, ಅದನ್ನೇನು ಬದಲಾವಣೆ ಇಲ್ಲ. ಆಮೇಲೆ ವಾಪಸ್ ತಿರ್ಗಾ KB circle ಇಂದ ವಾಪಸ್ಸು IB ಕಡೆ ಬರ್ತೀವಿ. ವಾಪಸ್ಸು KB circle ಇಂದ IB ಬರುವಾಗ ಆ ಕಡೆಯಿಂದ ಬರುವಾಗ ಒನ್ ವೇ. ಇಲ್ಲಿ ಈ ಕಡೆಯಿಂದ ಹೋಗ್ತಾರಲ್ಲ, IB ಕಡೆಯಿಂದ ತಿರ್ಗಾ ಕೋರ್ಟ್ ಸರ್ಕಲ್ ಕಡೆಯಿಂದ ಒನ್ ವೇ ಹೋಗ್ತಾರಲ್ಲ, ಈ BTC bus ಎಲ್ಲ ಹೋಗ್ತಾವ ಅಡ್ಡ, ಅವ್ರಿಗೆಲ್ಲ ಆಲ್ರೆಡಿ ನಾವು ಇನ್ಫಾರ್ಮ್ ಮಾಡಿದ್ದೀವಿ, ನೀವು ಹೋಗ್ಬಿಟ್ಟು ಅಲ್ಲಿ ಟೋಲ್ ಹತ್ರನೇ ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕು ಅಂತಾನೆ ಅವ್ರಿಗೆ ಹೇಳಿದ್ವಿ ನಾವು. ಅದಾದ ನಂತರ ನಾವು ಇಲ್ಲಿ IB circle ಇಂದ ಲೆಫ್ಟ್ ಹಿಂಗ್ ಬಂದು ಈ ಕಡೆ ಲೆಫ್ಟ್ ಬಂದು ನೆಕ್ಸ್ಟ್ ಕೋರ್ಟ್ ಸರ್ಕಲ್ ಲೆಫ್ಟ್ ಹೋಗ್ತೀವಲ್ಲ, ಅದು ಒನ್ ವೇ. ಅಲ್ಲಿಂದ ಒನ್ ವೇ ಹೋಗಿ ಮತ್ತೆ ಹೋಗಿ ಮೋರ್ ಸರ್ಕಲ್ಗೆ ಬಿಡ್ತೀವಿ, ಅದು ಒನ್ ವೇ. ಆ ಕಡೆಯಿಂದ ಮೋರ್ ಸರ್ಕಲ್ ಇಂದ ವಾಪಸ್ ಬರುವಂಗಿಲ್ಲ, ಯಾಕಂದ್ರೆ ಟೂ ವೇ ಮೊದಲೇ ರೋಡ್ ಚಿಕ್ಕದಾಗಿದೆ, ಅದು ಜಾಮ್ ಆಗುತ್ತೆ ಅಂತೇಳಿ. ಮತ್ತೆ ಅದ್ರ ಪಕ್ಕದ ರೋಡು ಟೂ ವೇ ಮಾಡ್ಬೋದು, ಎರಡನೇ ಒಂದಾದ್ರು ಒಂದು ಟೂ ವೇ ಇರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅದ್ರ ಪಕ್ಕದ ರೋಡು ಅದು ಒನ್ ವೇ. ಆ ಕಡೆಯಿಂದ ಬಂದು IB circle ಈ ಕಡೆ ಬಂದು ಹಿಂಗೆ ಟೌನ್ಗೆ ಹೋಗುವಂಥದ್ದು ಅಥವಾ ಬೆಂಗಳೂರು ಕಡೆ ಹೋಗುವಂಥದ್ದು ಪ್ರಯತ್ನ ಮಾಡಿದ್ವಿ. ಈಗ ಆಮೇಲೆ ಅಲ್ಲಿ ಚಿಂತಾಮಣಿ ಸರ್ಕಲ್, ಚಿಂತಾಮಣಿ ಈಗ ಗೌತಮ್ ಕಾಲೋನಿ ಕಡೆಯಿಂದ ಸರ್ವಿಸ್ ರೋಡ್ ಹೋಗ್ಬಿಟ್ಟು ಅಲ್ಲಿ ಆ ಕಡೆಯಿಂದನೂ ಸಂಜೆ ಸರ್ಕಲ್ ಇಂದ ಒನ್ ವೇ ಬರ್ತದೆ, ಯಾವುದೋ ನಮ್ಮ ಒನ್ ವೇನಿಲ್ಲ ಆ ಕಡೆಯಿಂದ, ಆ ಕಡೆ ಗೌತಮ್ ಕಾಲೋನಿ ಕಡೆಯಿಂದ. ಸೊ ಅದನ್ನು ನಾವೇನ್ ಮಾಡಿದ್ವಿ, ಅದನ್ನ ಬರೋದ್ ಬೇಡ, ಅದನ್ನು ಯೂ ಟರ್ನ್ ಒನ್ ವೇ ಮಾಡೋಣ, IB circle ಇದು ಚಿಂತಾಮಣಿ ಸರ್ಕಲ್ ಇಂದ ಒನ್ ವೇ ಮಾಡೋಣ ಅಂತ ಹೇಳಿ ಒನ್ ವೇ ಮಾಡಿದ್ವಿ. ಮತ್ತೆ ಆ ಕಡೆಯಿಂದ ಯೂ ಟರ್ನ್ ಮಾಡ್ಕೊಂಡು ಕೋರ್ಟ್ ಸರ್ಕಲ್ ಇಂದ ಸರಿ ಹಾಸ್ಪಿಟಲ್ ಇಂದ ಅದು ಒನ್ ವೇ ಅಪ್ ಟು ಕಾಜಂಬ್ರಿ, ಈ ಕಡೆ ಕಾಜಂಬ್ರಿ ಗಂಟ ಮಾತ್ರ ಒನ್ ವೇ ಟೂ ವೇ ಹೋಗ್ಬೋದು. ಅಲ್ಲಿಂದ ಆಚೆ ಹಾಸ್ಪಿಟಲ್ ಕಡೆಗೆ ಏನು ಹೋಗ್ತೀವಿ ರೋಡು, ಅದನ್ನ ಒನ್ ವೇ ಮಾಡೋಣ. ಯಾಕಂದ್ರೆ ಮಾಲೂರು ಕಡೆಯಿಂದ ವೆಹಿಕಲ್ ಬರ್ತವೆ, ಚಿಂತಾಮಣಿ ಕಡೆಯಿಂದ ವೆಹಿಕಲ್ ಬರ್ತವೆ, ಅದು ಮತ್ತೆ ಅಡ್ಡ ಹೋಗ್ತವೆ ಅಂತ ಹೇಳಿ ಅದನ್ನ ಮಾಡಿದ್ವಿ. ಈಗ ಇಷ್ಟು ತಕ್ಷಣಕ್ಕೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದನ್ನು ಪ್ರಯೋಗ ಮಾಡಿ ಮತ್ತೆ ಕೆಲವು ಇನ್ನೂ ಮಧ್ಯದಲ್ಲಿ ಏನೇನು ಮಾಡಬೇಕು ಅಂತ ನಮ್ಮ MLA ಸಾಹೇಬರ ನೇತೃತ್ವದಲ್ಲಿ ನಿಮ್ಮಗಳ ಒಂದು ಇದನ್ನ ತಗೊಂಡು ಸಲಹೆಗಳನ್ನು ತಗೊಂಡು ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ವಿ.
ವಾಸಣ ಟೌನಲ್ಲಿ ಎಲ್ಲಾ ಫುಟ್ಪಾತ್ಗಳು ಏನು ಅಂಗಡಿಗಳಿದೆ, ಯಾರೂ ಸಹ ದಯವಿಟ್ಟು ಅವ್ರ ಪರವಾಗಿ ವಕಾಲತ್ತನ್ನು ವಹಿಸಕ್ ಬರಬೇಡಿ ಎಲ್ಲರೂ. ಯಾಕಂದ್ರೆ ಬಹಳ ಜನ ನಮ್ಮವರು, ನಮ್ಮ ಅಂಗಡಿ ಸರ್, ಬಡವರು, ಎಲ್ಲರೂ ಬಡವರೇನೆ. ಆದ್ರೆ ಸಾಕಷ್ಟು ಜನಕ್ಕೆ ತೊಂದರೆ ಆಗ್ತದೆ ಫುಟ್ಪಾತ್ ಮೇಲೆ ಹಾಕೊಂಡಿರ್ತಕ್ಕಂಥದ್ದು. MLA ಸಾಹೇಬರು ಮೊನ್ನೆ NH ಅವ್ರನ್ನ ಕರೆದು ಡೈರೆಕ್ಷನ್ ಕೊಟ್ಟವ್ರೆ. ಈಗ ನಿಮಗೂ ಗೊತ್ತು, IB circle ಇಂದ ಲೆಫ್ಟ್ ಹೋಗ್ತೀವಲ್ಲ ಬಸ್ ಸ್ಟ್ಯಾಂಡ್, ಸ್ವಲ್ಪ ಹಿಂದಕ್ಕೆ ಹಾಕ್ಸಿದ್ವಿ ಬಸ್ ಸ್ಟ್ಯಾಂಡ್ ಅನ್ನ, ಅದನ್ನು ನಾವು ಉದ್ಘಾಟನೆ ಮಾಡಿಸ್ತಾ ಇದೀವಿ. ಅದು ಇದೆಲ್ಲ ಒಮ್ಮೆ ಆದ್ಮೇಲೆ ಈಗ ಫುಟ್ಪಾತ್ ಮೇಲೆ ಈಗಾಗಲೇ ನೀವು ನೋಡಿರ್ಬೋದು, ಲೆಫ್ಟ್ ಅಲ್ಲಿ ಯಾವ ಅಂಗಡಿಗಳು ಇಟ್ಟಿಲ್ಲ. ನಾವು ಇವಾಗ ಎಲ್ಲ ಒಂದೊಂದಾಗಿ ಎತ್ತಿಸ್ತಾ ಇದೀವಿ. ನಗರಸಭೆಯವರು ನಾವು ಮಾತಾಡ್ಕೊಂಡು, ಮೊನ್ನೆ MLA ಸಾಹೇಬರು ನಮ್ಮ ನಗರಸಭೆ ಕಮಿಷನರ್ನ ನಮ್ಮೆಲ್ಲ ಕರೆದು ಮೀಟಿಂಗ್ ಮಾಡಿ, ಟೌನ್ ಅಲ್ಲಿ ಎಲ್ಲಾ ಫುಟ್ಪಾತ್ ಅಂಗಡಿಗಳನ್ನ ಇರೆಸ್ಪೆಕ್ಟಿವ್ ಇದಾಗಿ ಎತ್ತಿಸ್ಬಿಡಿ ಅಂತಾನೆ ಹೇಳಿದರೆ, ಅದನ್ನ ನಾವು ಎತ್ತಿಸ್ತಾ ಇದೀವಿ. ಹಾಗಾಗಿ ಆ ಫುಟ್ಪಾತ್ ನ ಕ್ಲೀನ್ ಮಾಡಿಸ್ತೀವಿ. ಕ್ಲೀನ್ ಮಾಡಿಸಿ KB circle ಇಂದ ಅಪ್ ಟು ಕೋರ್ಟ್ ಸರ್ಕಲ್ ಗಂಟನು ಏನ್ ಫುಟ್ಪಾತ್ ತುಂಬಾ ದೊಡ್ಡದಾಗಿದೆ, ಅದನ್ನ ಸಮತಟ್ಟಾಗಿ ಮಾಡಿಸ್ಬಿಟ್ಟು ಅಲ್ಲಿ ವೆಹಿಕಲ್ ನ ಪಾರ್ಕಿಂಗ್ ಮಾಡಿಸ್ಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ. ಅದಾದ ನಂತರ KB then IB circle towards KB circle ಏನು ಹೋಗ್ತೀವಿ, ಸ್ಕೂಲ್ ಏನಿದೆ, ಕಾಲೇಜ್ ಇದೆ, ಆ ಕಾಲೇಜ್ ಮುಂಭಾಗ ದೊಡ್ಡದಾಗಿದೆ ಫುಟ್ಪಾತ್. ಅದನ್ನ ಒಂದು ಸಮ ಪ್ರಮಾಣದಲ್ಲಿ ಕರೆಕ್ಟಾಗಿ ಮಣ್ಣೆಲ್ಲ ಹೊಡೆಸಿ ಕ್ಲೀನ್ ಆಗಿ ಮಾಡಿಸಿ, ಅಲ್ಲೂ ಫುಟ್ಪಾತ್ ಮೇಲೆ ವೆಹಿಕಲ್ ನ ಪಾರ್ಕಿಂಗ್ ಮಾಡಿಸಿ, ಅದನ್ನ ಕಾನೂನು ಪ್ರಕಾರ ಟೆಂಡರ್ನ ಕರೆಸಿ, ಟೆಂಡರ್ ಕರೆಸಿ ಈ ಒಂದು ನೋಡಿ IB ಇಂದ, ಈ IB ಕಡೆಯಿಂದ, IB ಇಂದ ಟುವರ್ಡ್ಸ್ ಅಪ್ ಟು IB ಗಂಟ, ಸಾರಿ, ಕೋರ್ಟ್ ಸರ್ಕಲ್ ಗಂಟನು ಲೆಫ್ಟ್ ಸೈಡ್ ತುಂಬಾ ವೆಹಿಕಲ್ ಮೊದಲು ನಿಂತ್ಕೋತಾ ಇರ್ಲಿಲ್ಲ. ನಮ್ಮ ಕೇಶವ್ ಅವ್ರಿಗೆ ನಮ್ಮ MLA Saheb direction ಕೊಟ್ಟು ಮಣ್ಣೆಲ್ಲ ಹಾಕ್ಸಿದ್ರು. ಇನ್ನೂ ಸ್ವಲ್ಪ ಮಣ್ಣು ಹಾಕ್ಸಿ, ಅಲ್ಲೆಲ್ಲ ಮಳೆ ಬಂದ್ಬಿಟ್ರೆ ನೀರೆಲ್ಲ ನಿಂತ್ಕೊಬಿಡ್ತದೆ. ಅದನ್ನ ಸಮತಟ್ಟ ಪ್ರಮಾಣದಲ್ಲಿ ಮಾಡಿಸಿ ಅಲ್ಲೂ ಸಹ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಅದಾದ ನಂತರ KB circle ಇಂದ ಟುವರ್ಡ್ಸ್ ಏನು ರೈಟ್ ಸೈಡ್ ಹೋಗ್ತೀವಿ, ಅದೇ ನಮ್ಮ ಅರಣ್ಯ ಭವನ ಮುಂದ್ಗಡೆ, ಅದನ್ನು ಮೊನ್ನೆ ಕ್ಲೀನ್ ಮಾಡಿಸ್ಲಿಕ್ಕೆ ಟ್ರೈ ಮಾಡಿದ್ವಿ. NH ಅವರಿಗೆ ಮೊನ್ನೆ MLA Saheb ಕಾಲ್ ಕ್ಯಾಸ ಕೊಟ್ಟರು. ಏನಂತಂದ್ರೆ ಇದು ಡ್ರೈನೇಜ್ ಎಲ್ಲ ಹಾಳಾಗಿ ಹೋಗ್ತಿದೆ, ನಿಮ್ಗೆ ಗೊತ್ತು. ಅದನ್ನ ಮೊನ್ನೆ ಜಯಕುಮಾರ್ ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಫೋನ್ ಮಾಡಿ, ಎರಡು ಕಡೆನೂ KB circle ಇಂದ ಟುವರ್ಡ್ಸ್ ಬೆಂಗಳೂರು, KB circle ಇಂದ ಟುವರ್ಡ್ಸ್ ಕೋಲಾರ ಕಡೆ ಬೋತ್ ಸೈಡು ಡ್ರೈನೇಜ್ ಎಲ್ಲ ಹಾಳಾಗಿ ಹೋಗ್ತದೆ. ಅದ್ರ ಮೇಲೆ ಸ್ಲ್ಯಾಬ್ ಕರೆಕ್ಟಾಗಿ ಹಾಕ್ಬಿಟ್ರೆ ವೆಹಿಕಲ್ಗಳ ಮೇಲ್ಗಡೆ ನಿಲ್ಲಿಸ್ಬೋದು. ಅದನ್ನ ಇನ್ಸ್ಟ್ರಕ್ಷನ್ ಕೊಟ್ಟವ್ರೆ, ಅವರನ್ನು ಒಪ್ಕೊಂಡವ್ರೆ. ಆಲ್ರೆಡಿ ಅವರು ಟೆಂಡರ್ ಕಾಲ್ ಮಾಡಿ ಅದನ್ನ ಮಾಡ್ತಾ ಇದ್ದಾರೆ. ಅದನ್ನ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಇದಕ್ಕಿಂತ ಎಲ್ಲ ಮುಖ್ಯವಾಗಿ ಹೊಸಕೋಟೆ ಟೌನ್ ಅಲ್ಲಿ ಒಂದು ನಮ್ಮ ಸ್ಟೇಷನ್ ಮುಂದೆ ದೊಡ್ಡ ಪ್ರಮಾಣದಲ್ಲಿ ಒಂದು ಕಮಾಂಡ್ ಸೆಂಟರ್ ಮಾಡಬೇಕು. ಎಲ್ಲಾ ಬೀದಿಗಳಲ್ಲೂ CCTV ಹಾಕ್ಬೇಕು. ಪ್ರತಿ CCTV ಬೀದಿಗಳಲ್ಲೂ ಪ್ರತಿ ಬೀದಿದು ನಮ್ಗೆ ಇಲ್ಲಿ ನಮ್ಮ ಒಂದು ಕಮಾಂಡ್ ಸೆಂಟರ್ ಗೊತ್ತಾಗ್ಬೇಕು. ಬೆಂಗಳೂರಲ್ಲಿ ಮಾಡಿದ್ದಾರೆ, ನಮ್ಮ ಅನಂತಪುರದಲ್ಲಿ ಮಾಡಿದ್ದಾರೆ. ಮನೇಲಿ ನಾವು ಯಾವ್ದೋ ಒಂದು ಕೇಸಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ವಿ, ಬಹಳ ಚೆನ್ನಾಗಿತ್ತು. ನಮ್ಮ MLA sir discussion ಮಾಡಿದ್ರೆ, ಇಲ್ಲ ನೀವು ಇದನ್ನ ಮಾಡಿ ಇಂಪ್ಲಿಮೆಂಟ್ ಮಾಡಿ, ನನ್ನ ಕಡೆಯಿಂದ ಏನ್ ಮಾಡಬೇಕು ಅಷ್ಟು ಮ್ಯಾಕ್ಸಿಮಮ್ ಫಂಡ್ ಕೊಡಿಸ್ತೀನಿ ಅಂತ ಸಾಹೇಬ್ ಹೇಳಿದ್ದಾರೆ. ಸೊ ಹೆಚ್ಚು ಕಡಿಮೆ ಅದೊಂದು ಹೇಳ್ಬಾರ್ದು, ನಮಗೆ ಒಂದು 2.5-3 ಕೋಟಿ ರೂಪಾಯಿ ಗಂಟ ಆಗುತ್ತೆ ಅದು ಫಂಡ್ ಅದು. ಅಂದ್ರೆ ಏನ್ ಟೌನ್ ಅಲ್ಲಿ ಅದು ನಾವೇನ ಮಾಡಿಸಿದ್ರೆ ಅದನ್ನ 100 ಮಾಡಿಸಿ ಮಾಡಿಸ್ತೀವಿ. ಅದು ಮಾಡಾದ್ಮೇಲೆ ಪ್ರತಿ ಬೀದಿನೂ ನಾವು ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇಟ್ಕೊಂಡಿರ್ತೀವಿ. ಪ್ರತಿ ಬೀದಿನೂ ನಾವು ಅದನ್ನ ಬಟನ್ ಒತ್ತಿದ್ರೆ ಅಲ್ಲಿ ಆ ಬೀದಿದ ಏನು ಅಂತ ಹೇಳಿ ಎಂಟೈರ್ ಲೈನ್ ನಮಗೆ ಬರ್ತಾ ಇರ್ತದೆ. ಈ ಮೂರನ್ನ ನಾವು ಮಾಡಬೇಕು ಅಂತ ಟೌನ್ ಅಲ್ಲಿ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಕಾಜಿಮೋಲ ಹತ್ರ ನಮ್ಗೆ ಜಾಮ್ ಆಗ್ತಾ ಇದೆ. ಸರ್ವಿಸ್ ರೋಡಲ್ಲಿ ಮಾಲೂರು ಕಡೆಯಿಂದ ಬರೋದು, ಚಿಂತಾಮಣಿ ಕಡೆ ಬರೋದು ಸರ್ವಿಸ್ ರೋಡ್ ಆಗ್ತದೆ. ಹಾಗಾಗಿ ಸರ್ವಿಸ್ ರೋಡಲ್ಲಿ ಬರೋ ಗಾಡಿಗಳನ್ನ ಸೆಂಟ್ರ್ ಹೈವೇಗೆ ಬಿಟ್ಟರೆ ಅನುಕೂಲ ಆಗ್ತದೆ ಅನ್ನೋದು ಒಂದು ಉದ್ದೇಶ ಸರ್. ಸರ್, ಕೋಲಾರ ಕಡೆಯಿಂದ ಹೈವೇ ಮೇಲೆ ಬರ್ತಾ ಇದೆ, ಬ್ರಿಡ್ಜ್ ಮೇಲೆ ಬರ್ತಾ ಇದೆ. ಬರೋ ಗಾಡಿಗಳನ್ನ ಆ ಹೈವೇಗೆ ಚಿಂತಾಮಣಿ ಕಡೆಯಿಂದ ಬರೋ ಸರ್ವಿಸ್ ರೋಡಲ್ಲಿ, ಮಾಲೂರು ಕಡೆಯಿಂದ ಬರೋ ಗಾಡಿಗಳು ಸರ್ವಿಸ್ ರೋಡಲ್ಲಿ ಬರೋದು. ಸಂತೆ ಇದು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್.
ಹೊಸದಾಗಿ ನಮ್ಮ ಕೋಡಿ ಹತ್ರ ಬ್ರಿಡ್ಜ್ ಮಾಡಿದೀವಿ. ಸುಮಾರು 5.5 ಮೀಟರ್ 6 ಮೀಟರ್ ಬ್ರಿಡ್ಜ್ ಅದ. ತೂಪ್ನಳ್ಳಿ ಅವ್ರ ಮನೆ ಹತ್ರ ಒಳಗ್ ಬಂದ್ರೆ ಕಾಲುವೆ ಗಡ್ಡೆ ರಸ್ತೆ ಏನದಲ್ಲ, ಕಾಲುವೆ ಗಡ್ಡೆ ರಸ್ತೆನೂ ಇವಾಗ ಅಳತೆ ಮಾಡಿಸ್ತಾ ಇದ್ದೀವಿ. ಕಾಲುವೆ ಗಡ್ಡೆ ರಸ್ತೆ ಅಳತೆ ಮಾಡಿದ್ರೆ ಹತ್ರ ಹತ್ರ 80 ಅಡಿ ಬಿಡ್ ಸಿಗ್ತದೆ ನಮ್ಗೆ. ಅವಾಗ ಏನಾಗ್ತದೆ, ನಮ್ಗೆ ಏನು ಬಡಾವಣೆ ವಿವಿ ಎಕ್ಸ್ಟೆನ್ಷನ್ ಕಡೆ ಅವರವ್ರೆ, ತೂಪ್ನಳ್ಳಿ ಅವ್ರ ಮನೆಗಳ ಮೇಲೆ ಕಾಲುವೆ ಗಡ್ಡೆ ರೋಡು ಬ್ರಿಡ್ಜ್ ದಾಟಿ ನೀವು ಇಲ್ಲಿ ಓಪನ್ ಆಗಿ ನಮ್ಮ ಇದ್ರ ಹತ್ರ ಬಂದ್ಬಿಡ್ತೀರಾ, ಎಕ್ಸೈಸ್ ಹತ್ರ, ಎಕ್ಸೈಸ್ ಹೈವೇ ಹತ್ರ ಬಂದ್ಬಿಡ್ತೀರಾ. ಈಗ ಮೈನರ್ ಇರಿಗೇಷನ್ ಅವರು ಅಲ್ಲಿಂದ ಇಲ್ಲಿ ಸ್ವಲ್ಪ ಲೆವೆಲ್ ಮಾಡ್ಕೊಡ್ತಾವ್ರೆ. ನಮ್ಮ ಹುಡುಗರಿಗೆ ಹೇಳಿ ಸ್ವಲ್ಪ ವೈಡನ್ ಮಾಡಿಸ್ತೀವಿ ಅಲ್ಲಿ. BMRDA ಮೊನ್ನೆ ಅನುದಾನದಲ್ಲಿ ಒಂದು 2.5 ಕೋಟಿ ಕೂಡ ಹಾಕಿದ್ದೀವಿ. ಅದ್ ರೆಡಿ ಆದ್ರೆ ಒಂದು ಬೈಪಾಸ್ ತರ ಟೌನ್ ಅದು ಆಗ್ತದೆ. ಬ್ರಿಡ್ಜ್ ರೆಡಿ ಅದ. ಇನ್ನೊಂದು 3-4 ದಿನದಲ್ಲಿ ಸ್ವಲ್ಪ ಒಳ್ಳೆ ದಿನಗಳನ್ನ ಕೇಳ್ಕೊಂಡು ಆ ಬ್ರಿಡ್ಜ್ ಓಪನ್ ಆದ್ರೆ, ಬ್ರಿಡ್ಜ್ ಸುಮಾರು 3.5 ಕೋಟಿ ರೂಪಾಯಿ ಬ್ರಿಡ್ಜ್ ಅದು ಓಪನ್ ಆಯ್ತು ಅಂದ್ರೆ ದೂಪ್ನಳ್ಳಿ ಮನೆಗಳ ಮೇಲೆ ನೀವು ನೇರವಾಗಿ ಇಲ್ಲಿ ಬಂದು ಹೈವೇ ಸೇರ್ಬಿಡ್ತೀರಾ, ಸರ್ವಿಸ್ ರೋಡ್. ಆವಾಗ ಅಲ್ಲಿ ಚಿಕ್ಕ ಗಾಡಿಗಳು ಓಡಾಡ್ತವೆ, ನಮ್ಮ ಕಾರುಗಳು ಟೂ ವೀಲರ್ಗಳು ಆರಾಮಾಗಿ 2 ಕಾರ್ ಬರ್ಬೋದು, 2 ಕಾರ್ ಹೋಗ್ಬೋದು. ಏಸಲ್ಲ ಒಂದು ಟೆಂಪೋ ಹೋದ್ರು 2 ಟೆಂಪೋ ಪಾಸ್ ಆಗ್ತವೆ. 6 ಮೀಟರ್ ಅಗಲ ಅದ ಬ್ರಿಡ್ಜ್. ನೋಡ್ರಿ, ಅದನ್ನ ಇನ್ನೊಂದು ಬೇಗ ಉದ್ಘಾಟನೆ ಆದ್ರೆ ಸ್ವಲ್ಪ ಅದೊಂದು ಬೈಪಾಸ್ ಆಗ್ತದೆ. ಟಾರ್ ಹಾಕೊಟ್ರೆ ಒಂದು ಪರ್ಮನೆಂಟ್ ಆಗಿ ನಮ್ ಟೌನ್ಗೆನೆ ಬೈಪಾಸ್ ಆಗ್ತದೆ. ಅಲ್ಲಿ ಆ ಕಡೆ ಊರುಗಳಿಗೆ ಹೋಗಂತವ್ರು, ವಿವಿ ಎಕ್ಸ್ಟೆನ್ಷನ್ಗೆ ಹೋಗಂತವ್ರಿಗೆ ಎಲ್ಲ ಅನುಕೂಲ ಆಗ್ತದೆ, ಮಿನಿ ಬೈಪಾಸ್ ಆಗ್ತದೆ.
ಇಲ್ಲ ಇಲ್ಲ, ಸೀರಿಯಸ್ ಆಗಿ ಮಾಡ್ತೀವಿ ಸರ್.
ಅಲ್ಲ, ನೀವು ಎರಡು ಒಳ್ಳೆ ಸಜೆಷನ್ ಅದು. ಒನ್ ವೇ ಮತ್ತೆ ಪಾರ್ಕಿಂಗ್ ಅವಾಯ್ಡ್ ಮಾಡ್ಬೇಕು. ಅಲ್ಲಿ ಕರೆಕ್ಟ್ ಆಗಿ ಒಂದು ಕಾರ್ ಕೂಡ ಬರಲ್ಲ. ಅದನ್ನೊಂದು. ತಿರ್ಗಾ ಎರಡನೇದು, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಹಳ್ಳ ಬಿದ್ದು ಯಾವಾಗ್ಲೂ ನೀರ್ ನಿಂತಿರ್ತದೆ. ಅದಕ್ಕೆ ಸುಮಾರು ಒಂದು 6 ಕೋಟಿ ರೂಪಾಯಿನ ಇವಾಗ ಹಾಕಿ 3 ಕೋಟಿ ರೂಪಾಯಿ ನಮ್ಮ ಏನು KB circle ಇಂದ ಹಿಡಿದು PU ಕಾಲೇಜ್ವರೆಗೂ ಅದನ್ನ ಪೂರ್ತಿ ಡೆವಲಪ್ಮೆಂಟ್ 1.5 ಕಿಲೋಮೀಟರ್ಗೆ 3 ಕೋಟಿ. ತಿರ್ಗಿ ಇನ್ನೊಂದು ನಮ್ಮ ಕೋರ್ಟ್ ಸರ್ಕಲ್ ಏನು ಚನ್ನಬೈರೇಗೌಡ ಕ್ರೀಡಾಂಗಣ ಇದೆ, ಅಲ್ಲಿಂದ ಹಿಡಿದು ಅವಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದವರೆಗೂ ಅಲ್ಲೊಂದು ಡಬಲ್ ರೋಡ್ ಮಾಡಕ್ಕೆ, ಅದಕ್ಕೆ ಎರಡು ಕಡೆ ಬರೋ ಟ್ರಾಫಿಕ್ ಹೋಗೋ ಟ್ರಾಫಿಕ್ ಕ್ಲಿಯರ್ ಆಗ್ತದೆ ಅಂತ ಹೇಳಿ ಅವನ್ನ ಮಾಡಿ ಅದ್ ಮಾಡಿದಾಗ ಚನ್ನಬೈರೇಗೌಡ ಕ್ರೀಡಾಂಗಣ ಮಾಡಿದಾಗ ನಿಮ್ದು ಅಲ್ಲೇನ್ ಡೌನ್ ಅದು ತಗ್ಗೇನದೆ ಅದನ್ನ ಸ್ವಲ್ಪ ಫಿಲ್ ಮಾಡಿ ರೋಡ್ ಲೆವೆಲ್ ತಂದ್ರೆ ಅಲ್ಲಿ ನೀರು ಕೂಡ ಹರ್ಕೊಂಡು ಹೋಗಕ್ ಅದನ್ನು ಕೂಡ ಆಗ್ತದೆ. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಅಸಹ್ಯ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ. ಅದನ್ನ ಇವಾಗ ಒಂದ್ 3 ಕೋಟಿ ರೂಪಾಯಿ ಅದು ಕೂಡ ಕ್ಲಿಯರ್ ಆಗತ್ತೆ ಮಾತ್ರ.
ನೋಡಿದ್ದೀರಾ ಅದನ್ನ?
ಆದ್ರೆ ಭಾನುವಾರ ಹೊತ್ತು ಈ ಕಡೆಯಿಂದ ಹೋಗುವಾಗ ಸರ್ವಿಸ್ ರೋಡಲ್ಲಿ ಲಾರಿಗಳು ನಿಲ್ಸಲ್ಲ, ಈ ಕಡೆನೇ ನಿಲ್ಸಿರ್ತಾರೆ. ಹಂಗಾಗಿ ಟೋಲ್ ದಾಟ್ಬೇಕಂದ್ರೆ ಹೆಚ್ಚು ಕಮ್ಮಿ 30 ನಿಮಿಷ 40 ನಿಮಿಷ ಹಿಡಿತಾ ಇದೆ. ಎಂತ ಎಮರ್ಜೆನ್ಸಿ ಇದ್ರೂ ಟೋಲ್ ದಾಟ್ಬೇಕಂದ್ರೆ ಆಗಲ್ಲ. ಹಿಂಗ್ ಸುತ್ಕೊಂಡು ಹೋಗ್ಬೇಕಂದ್ರೆ ಹಿಂಗೂ ಆಗ್ತಿಲ್ಲ.
ಆಯ್ತು ವಿಜಯ್, ಗೊತ್ತಾಯ್ತು. ಇವಾಗ ನಾವು ಇವಾಗ ನೀವು ಈ ಹೋಗೋದು ಈ ಕಡೆಯಿಂದ ತಾನೆ?
ಹೌದಾ?
ನೀವು ಹೇಳ್ತಿರೋದು ಯಾವ ರೂಟು? ನಮ್ಮ ಸ್ಟೇಷನ್ ಪಕ್ಕದ ರೋಡಲ್ಲಿ.
ಅಲ್ಲ, ಸ್ಟ್ರೈಟ್ ಹೋಗ್ತೀವಲ್ಲ ಟೋಲ್ಗೆ, every Sunday minimum 30 minutes 40 minutes ಆಗುತ್ತೆ ಟೋಲ್ ದಾಟ್ಬೇಕಂದ್ರೆ.
ಹೌದು ಹೌದು,
ಏನಕ್ಕಂದ್ರೆ ಲಾರಿ ಏನು ಆಲ್ಟ್ ಮಾಡ್ತಾರೆ ಲಾರಿಗಳು, ಅದನ್ನ ಸರ್ವಿಸ್ ರೋಡಲ್ಲಿ ಹಾಕಲ್ಲ, ಮೇನ್ ರೋಡಲ್ಲೇ ನಿಲ್ಸಿರ್ತಾರೆ.
ಇಲ್ಲಿ ಇಲ್ಲೇ ಇಲ್ಲೇ ಬಿಡಿ, ಹಾಕ್ಸ್ತೀವಿ.
ಓಕೆ, ಅದೊಂದು.
ಈಗೆಲ್ಲ ಪ್ಲಾನ್ ಮಾಡಿದ್ದೀವಿ.